ನಮಸ್ಕಾರ, ನಾನು ಆದಿತ್ಯ ಕೃಷ್ಣ. ನನ್ನ ವಾಹಿನಿಯಾದಂತಹ ಆದಿತ್ಯಾಸ್ ಒಡಿಸ್ಸಿ ಡೈರೀಸ್ಗೆ ಸ್ವಾಗತ. ಕರ್ನಾಟಕದ ಉಸಿರುಕಟ್ಟುವ ದೇವಾಲಯಗಳು ಮತ್ತು ಶ್ರೀಮಂತ ಪರಂಪರೆಗೆ ಹೆಸರುವಾಸಿಯಾದ ಸಣ್ಣ ಪಟ್ಟಣವಾದ ಬೇಲೂರು ಕಡೆಗೆ ನಾವು ಸವಾರಿ ಮಾಡುವಾಗ ಈ ರಮಣೀಯ ಮತ್ತು ಭಾವಪೂರ್ಣ ಪ್ರಯಾಣದಲ್ಲಿ ನನ್ನೊಂದಿಗೆ ಸೇರಿ. ಈ ಪ್ರವಾಸವು ಕೇವಲ ಒಂದು ಗಮ್ಯಸ್ಥಾನವನ್ನು ತಲುಪುವುದರ ಬಗ್ಗೆ ಅಲ್ಲ, ಬದಲಾಗಿ ತೆರೆದ ರಸ್ತೆಗಳು, ಬದಲಾಗುತ್ತಿರುವ ಭೂದೃಶ್ಯಗಳು ಮತ್ತು ದಾರಿಯುದ್ದಕ್ಕೂ ಅಡಗಿರುವ ಕತೆಗಳನ್ನು ಅನುಭವಿಸುವುದರ ಬಗ್ಗೆ. ಬೇಲೂರು ಭವ್ಯವಾದ ಚೆನ್ನಕೇಶವ ದೇವಾಲಯಕ್ಕೆ ನೆಲೆಯಾಗಿದೆ. ಇದು ಕಾಲದ ಪರೀಕ್ಷೆಯಲ್ಲಿ ನಿಂತಿರುವ ಹೊಯ್ಸಳ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯಾಗಿದೆ. ನಾವು ಹಚ್ಚ ಹಸಿರಿನ ಗ್ರಾಮಾಂತರ, ಅಂಕುಡೊಂಕಾದ ರಸ್ತೆಗಳು ಮತ್ತು ಶಾಂತ ಹಳ್ಳಿಗಳ ಮೂಲಕ ಸವಾರಿ ಮಾಡುವಾಗ ನಾವು ಬೇಲೂರಿನ ಸೌಂದರ್ಯವನ್ನು ಮಾತ್ರವಲ್ಲದೆ ಪ್ರಯಾಣದ ಸಾರವನ್ನು ಅನ್ವೇಷಿಸುತ್ತೇವೆ. ಆದ್ದರಿಂದ ಸವಾರಿಗಾಗಿ ಬನ್ನಿ. ಸಾಹಸ, ಇತಿಹಾಸ ಮತ್ತು ಆಧ್ಯಾತ್ಮಿಕ ಸ್ಪರ್ಶವು ಈ ಮರೆಯಲಾಗದ ಪ್ರಯಾಣದಲ್ಲಿ ನಮ್ಮನ್ನು ಕಾಯುತ್ತಿದೆ.
ಬೇಲೂರು ಕೇವಲ ಐತಿಹಾಸಿಕ ಮಹತ್ವದ ಸ್ಥಳವಲ್ಲ, ಇದು ನೈಸರ್ಗಿಕ ಸೌಂದರ್ಯದಿಂದ ಸುತ್ತುವರೆದಿರುವ ಒಂದು ಗುಪ್ತ ರತ್ನವಾಗಿದೆ. ಇದನ್ನು ಹೆಚ್ಚಾಗಿ ಗಮನಿಸಲಾಗುವುದಿಲ್ಲ. ನೀವು ಪಟ್ಟಣವನ್ನು ಸಮೀಪಿಸುತ್ತಿದ್ದಂತೆ ಭೂದೃಶ್ಯವು ನಿಧಾನವಾಗಿ ಹಚ್ಚ ಹಸಿರಿನ ಹೊಲಗಳು, ತೂಗಾಡುವ ತೆಂಗಿನ ಮರಗಳು ಮತ್ತು ಆಕಾಶವನ್ನು ಮುಟ್ಟುವಂತೆ ಕಾಣುವ ದೂರದ ಬೆಟ್ಟಗಳು ಸುಂದರವಾದ ಮಿಶ್ರಣವಾಗಿ ರೂಪಾಂತರಗೊಳ್ಳುತ್ತದೆ. ಬೇಲೂರಿಗೆ ಹೋಗುವ ರಸ್ತೆಗಳು ಪ್ರಶಾಂತ ಹಳ್ಳಿಗಳು, ಶಾಂತಿಯುತ ನದಿಗಳು ಮತ್ತು ನಗರ ಜೀವನದ ಅವ್ಯವಸ್ಥೆಯಿಂದ ಉಲ್ಲಾಸಕರ ತಪ್ಪಿಸಿಕೊಳ್ಳುವಿಕೆಯ ನೀಡುವ ರೋಮಾಂಚಕ ಗ್ರಾಮಾಂತರ ದೃಶ್ಯಗಳಿಂದ ಕೂಡಿದೆ. ಬೇಲೂರಿನ ಮೋಡಿ ಅದರ ಪ್ರಾಚೀನ ದೇವಾಲಯಗಳು ಮತ್ತು ವಿವರವಾದ ಕಲ್ಲಿನ ಕೆತ್ತನೆಗಳಲ್ಲಿ ಮಾತ್ರವಲ್ಲದೆ ಅದರ ಸುತ್ತಲೂ ಸುತ್ತುವರೆದಿರುವ ಶಾಂತ ಮತ್ತು ಪ್ರಶಾಂತ ವಾತಾವರಣದಲ್ಲಿಯೂ ಇದೆ. ಪ್ರಯಾಣದ ಪ್ರತಿ ಕ್ಷಣವು ಪ್ರಕೃತಿಯ ಶಾಂತ ಸೊಬಗಿನಿಂದ ಸುತ್ತುವರೆದಿರುವ ಸಮಯದಲ್ಲಿ ಹಿಂದಕ್ಕೆ ಹೆಜ್ಜೆ ಹಾಕಿದಂತೆ ಭಾಸವಾಗುತ್ತದೆ. ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಬೇಲೂರು ಇತಿಹಾಸ ಮತ್ತು ವಾಸ್ತುಶಿಲ್ಪದ ಪ್ರತಿಭೆಯಿಂದ ತುಂಬಿರುವ ಪಟ್ಟಣವಾಗಿದೆ. ಇದು ಒಂದು ಕಾಲದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇದು ಹತ್ತರಿಂದ ಹದಿನಾಲ್ಕನೆಯ ಶತಮಾನಗಳ ನಡುವೆ ದಕ್ಷಿಣ ಭಾರತದ ಹೆಚ್ಚಿನ ಭಾಗಗಳನ್ನು ಆಳಿತು. ಪಟ್ಟಣದ ಅತ್ಯಂತ ಪ್ರಸಿದ್ಧ ಸ್ಮಾರಕವಾದ ಚೆನ್ನಕೇಶವ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ರಾಜ ವಿಷ್ಣುವರ್ಧನನು ಚೋಳರ ಮೇಲಿನ ತನ್ನ ವಿಜಯವನ್ನು ಆಚರಿಸಲು ನಿಯೋಜಿಸಿದ್ದನು. ಈ ದೇವಾಲಯವು ಹೊಯ್ಸಳ ವಾಸ್ತುಶಿಲ್ಪದ ಒಂದು ಮೇರುಕೃತಿಯಾಗಿ ನಿಂತಿದೆ. ಇದು ಸಂಕೀರ್ಣವಾಗಿ ಕಲ್ಲಿನ ಕೆತ್ತನೆಗಳು, ವಿವರವಾದ ಶಿಲ್ಪಗಳು ಮತ್ತು ನಕ್ಷತ್ರಾಕಾರದ ವೇದಿಕೆಗೆ ಹೆಸರುವಾಸಿಯಾಗಿದೆ. ದೇವಾಲಯದ ಪ್ರತಿ ಇಂಚು ಪೌರಾಣಿಕ ಕಥೆಗಳಿಂದ ಹಿಡಿದು ದೈನಂದಿನ ಜೀವನದ ದೃಶ್ಯಗಳವರೆಗೆ ನಿಖರವಾದ ಕಥೆಯನ್ನು ಹೇಳುತ್ತದೆ. ಅದು ಸಂದರ್ಶಕರನ್ನು ವಿಸ್ಮಯಗೊಳಿಸುತ್ತದೆ. ಬೇಲೂರು ಕರ್ನಾಟಕದ ವೈಭವದ ಭೂತಕಾಲದ ಹೆಮ್ಮೆಯ ಜ್ಞಾಪನೆಯಾಗಿ ಉಳಿದಿದೆ ಮತ್ತು ಇತಿಹಾಸಕಾರರು, ಯಾತ್ರಿಕರು ಮತ್ತು ಪ್ರಪಂಚದಾದ್ಯಂತ ಪ್ರಯಾಣಿಕರನ್ನು ಆಕರ್ಷಿಸುತ್ತದೆ. ಬೇಲೂರಿನ ವಾಸ್ತುಶಿಲ್ಪವು ಹೊಯ್ಸಳ ರಾಜವಂಶದ ಕಲಾತ್ಮಕ ಮತ್ತು ಪ್ರತಿಭೆಗೆ ಒಂದು ಅದ್ಭುತ ಸಾಕ್ಷಿಯಾಗಿದೆ. ಅತ್ಯಂತ ಪ್ರತಿಮಾರೂಪದ ಉದಾಹರಣೆಯೆಂದರೆ ಚೆನ್ನಕೇಶವ ದೇವಾಲಯ. ಇದು ಹೊಯ್ಸಳ ಶೈಲಿಯ ವಿಶಿಷ್ಟತೆಯನ್ನು ಪ್ರದರ್ಶಿಸುತ್ತದೆ.
ನಕ್ಷತ್ರಾಕಾರದ ವೇದಿಕೆಗಳು, ಸಂಕೀರ್ಣವಾಗಿ ಕೆತ್ತಿದ ಕಂಬಗಳು ಮತ್ತು ಸಾವಿರಾರು ವಿವರವಾದ ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟ ಗೋಡೆಗಳು. ಬೇಲೂರಿನ ವಾಸ್ತುಶಿಲ್ಪವನ್ನು ನಿಜವಾಗಿಯೂ ಅನನ್ಯವಾಗಿಸುವುದು ಕರಕುಶಲತೆಯ ಮಟ್ಟ. ದೇವಾಲಯದ ಪ್ರತಿಯೊಂದು ಇಂಚು ದೇವರುಗಳು, ದೇವತೆಗಳು, ನರ್ತಕರು, ಪ್ರಾಣಿಗಳು ಮತ್ತು ರಾಮಾಯಣ ಮತ್ತು ಮಹಾಭಾರತದಂತಹ ಹಿಂದೂ ಮಹಾಕಾವ್ಯಗಳ ದೃಶ್ಯಗಳ ಸೊಗಸಾದ ಕೆತ್ತನೆಗಳಿಂದ ಆವೃತವಾಗಿದೆ. ನಿರ್ಮಾಣದಲ್ಲಿ ಬಳಸಲಾದ ಸೋಪ್ ಸ್ಟೋನ್ ಕುಶಲಕರ್ಮಿಗಳಿಗೆ ಅತ್ಯಂತ ನಿಖರತೆಯೊಂದಿಗೆ ಕೆತ್ತಲು ಅವಕಾಶ ಮಾಡಿಕೊಟ್ಟಿತು. ಇದರ ಪರಿಣಾಮವಾಗಿ ಕೆಲಸವು ತುಂಬಾ ವಿವರವಾಗಿ ಪರಿಣಮಿಸಿತು. ಕೆಲವು ಶಿಲ್ಪಗಳು ಉತ್ತಮ ಆಭರಣಗಳು ಮತ್ತು ಸೂಕ್ಷ್ಮವಾದ ಮುಖಭಾವಗಳನ್ನು ಸಹ ಒಳಗೊಂಡಿರುತ್ತದೆ. ದೇವಾಲಯ ಸಂಕೀರ್ಣವು ಸುಂದರವಾಗಿ ವಿನ್ಯಾಸಗೊಳಿಸಲಾದ ಮಂಟಪಗಳು, ಲೇತ್ ತಿರುಗಿದ ಕಂಬಗಳು ಮತ್ತು ಅಲಂಕೃತ ಛಾವಣಿಗಳನ್ನು ಸಹ ಒಳಗೊಂಡಿದೆ. ಇದು ವಾಸ್ತುಶಿಲ್ಪಗಳ ಮತ್ತು ಇತಿಹಾಸಕಾರರನ್ನು ಸಮಾನವಾಗಿ ವಿಸ್ಮಯಗೊಳಿಸುತ್ತಲೇ ಇರುತ್ತದೆ. ಬೇಲೂರು ಕೇವಲ ಧಾರ್ಮಿಕ ತಾಣವಲ್ಲ, ಇದು ಪ್ರಾಚೀನ ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪದ ಅತ್ಯುತ್ತಮವಾದ ಜೀವಂತ ಗ್ಯಾಲರಿಯಾಗಿದೆ. ಬೇಲೂರಿನಿಂದ ಸ್ವಲ್ಪ ದೂರದಲ್ಲಿರುವ ಹಳೆಬೀಡು, ಅಂದರೆ ಹಳೆಯ ನಗರ, ಹನ್ನೆರಡನೆಯ ಶತಮಾನದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಭವ್ಯ ರಾಜಧಾನಿಯಾಗಿತ್ತು. ಮೂಲತಃ ದ್ವಾರಸಮುದ್ರ ಎಂದು ಕರೆಯಲ್ಪಡುತ್ತಿದ್ದ ಈ ಪ್ರಾಚೀನ ಪಟ್ಟಣವು ಶಿವನಿಗೆ ಸಮರ್ಪಿತವಾದ ವಿಸ್ಮಯಕಾರಿ ಹೊಯ್ಸಳೇಶ್ವರ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿನ ವಾಸ್ತುಶಿಲ್ಪವು ನಿಜವಾದ ಅದ್ಭುತವಾಗಿದೆ. ಅಕ್ಷರಶಃ ಕತೆ ಹೇಳುವ ಕ್ಯಾನ್ವಾಸ್ಗಳಂತಹ ಗೋಡೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಹಿಂದೂ ಪುರಾಣ, ಯುದ್ಧದ ದೃಶ್ಯಗಳು ಮತ್ತು ದೈನಂದಿನ ಜೀವನವನ್ನು ಚಿತ್ರಿಸುವ ಸಂಕೀರ್ಣ ಕೆತ್ತನೆಗಳಿಂದ ಆವೃತವಾಗಿದೆ. ಇತರ ದೇವಾಲಯಗಳಿಗಿಂತ ಭಿನ್ನವಾಗಿ ಹಳೆಬೀಡಿನ ದೇವಾಲಯಗಳು ದ್ರವತೆ ಮತ್ತು ಚಲನೆಯ ಪ್ರಜ್ಞೆಯೊಂದಿಗೆ ನಿರ್ಮಿಸಲ್ಪಟ್ಟಿವೆ. ಹೊಯ್ಸಳ ಶಿಲ್ಪಗಳ ಅದ್ಭುತ ಪ್ರತಿಭೆಯನ್ನು ಪ್ರದರ್ಶಿಸುತ್ತವೆ. ನಗರವನ್ನು ಪದೇ ಪದೇ ಆಕ್ರಮಣ ಮಾಡಿ ಅಂತಿಮವಾಗಿ ಕೈಬಿಡಲಾಗಿದ್ದರೂ ಅದರ ದೇವಾಲಯಗಳು ಇನ್ನೂ ಸ್ಥಿತಿಸ್ಥಾಪಕತ್ವ ಮತ್ತು ಕಲಾತ್ಮಕ ತೇಜಸ್ಸಿನ ಸಂಕೇತಗಳಾಗಿ ನಿಂತಿವೆ.
ಪ್ರಶಾಂತ ಭೂದೃಶ್ಯಗಳು ಮತ್ತು ಶಾಂತಿಯುತ ಕಂಪನಗಳಿಂದ ಸುತ್ತುವರೆದಿರುವ ಹಳೆಬೀಡು ಕೇವಲ ಐತಿಹಾಸಿಕ ತಾಣವಲ್ಲ, ಇದು ಬೇಲೂರಿಗೆ ಪ್ರಯಾಣವನ್ನು ಸಂಪೂರ್ಣವಾಗಿ ಪೂರೈಸುವ ಆಳವಾದ ಆಧ್ಯಾತ್ಮಿಕ ಮತ್ತು ದೃಶ್ಯ ಅನುಭವವಾಗಿದೆ. ಹಳೆಬೀಡಿನ ವಾಸ್ತುಶಿಲ್ಪವು ಹೊಯ್ಸಳ ರಾಜವಂಶದ ಕಲಾತ್ಮಕ ಶ್ರೇಷ್ಠತೆ ಮತ್ತು ಸಂಕೀರ್ಣ ವಿವರಣೆಗಳ ಮೇಲೆ ಭಕ್ತಿಯ ಉಸಿರುಕಟ್ಟುವ ಪ್ರದರ್ಶನವಾಗಿದೆ. ಈ ಐತಿಹಾಸಿಕ ಪಟ್ಟಣದ ಕಿರೀಟರತ್ನವೆಂದರೆ ಹೊಯ್ಸಳೇಶ್ವರ ದೇವಾಲಯ. ಇದನ್ನು ಶಿವನಿಗೆ ಸಮರ್ಪಿತವಾಗಿದೆ ಮತ್ತು ಹನ್ನೆರಡನೆಯ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನು ಪ್ರತ್ಯೇಕಿಸುವುದು ಅದರ ವಿಸ್ತಾರವಾದ ಹೊರಭಾಗ. ಹೊರಗಿನ ಗೋಡೆಗಳನ್ನು ದೇವತೆಗಳು, ಪ್ರಾಣಿಗಳು, ಪೌರಾಣಿಕ ಜೀವಿಗಳು ಮತ್ತು ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಪುರಾಣದ ದೃಶ್ಯಗಳ ನಿರಂತರ ಅಲಂಕಾರಗಳಿಂದ ಸಮೃದ್ಧವಾಗಿ ಕೆತ್ತಲಾಗಿದೆ. ಪ್ರತಿಯೊಂದು ಶಿಲ್ಪವು ತನ್ನದೇ ಆದ ಒಂದು ಮೇರುಕೃತಿಯಾಗಿದ್ದು, ಜೀವಂತ ಅಭಿವ್ಯಕ್ತಿಗಳು, ದ್ರವಚಲನೆ ಮತ್ತು ವಿವರಗಳಿಗೆ ನಂಬಲಾಗದ ಗಮನವನ್ನು ಹೊಂದಿದೆ. ದೇವಾಲಯವು ನಕ್ಷತ್ರಾಕಾರದ ವೇದಿಕೆಯ ಮೇಲೆ ನಿಂತಿದೆ. ಇದು ಹೊಯ್ಸಳ ವಾಸ್ತುಶಿಲ್ಪದ ಸಹಿಯಾಗಿದೆ ಮತ್ತು ಅವಳಿ ಗರ್ಭಗುಡಿಗಳು ಮತ್ತು ಸಂಕೀರ್ಣವಾಗಿ ಅಲಂಕರಿಸಲ್ಪಟ್ಟ ಛಾವಣಿಗಳನ್ನು ಹೊಂದಿದೆ. ಕ್ಲೋರಿಟೆಕ್ ಸ್ಕಿಫ್ಟ್ ಬಳಕೆಯ ಕುಶಲಕರ್ಮಿಗಳು ತಮ್ಮ ಕೆತ್ತನೆಗಳಲ್ಲಿ ಗಮನಾರ್ಹ ನಿಖರತೆಯನ್ನು ಸಾಧಿಸಲು ಅವಕಾಶ ಮಾಡಿಕೊಟ್ಟಿದೆ. ಆಕ್ರಮಣಗಳಿಂದಾಗಿ ಸಂಪೂರ್ಣವಾಗಿ ಪೂರ್ಣಗೊಳ್ಳದಿದ್ದರೂ ಹಳೆಬೀಡಿನಲ್ಲಿರುವ ದೇವಾಲಯವು ಹೊಯ್ಸಳ ಕರಕುಶಲತೆಯ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದಾಗಿದೆ. ಕಲ್ಲು ಕತೆ ಹೇಳುವಿಕೆಯಾಗಿ ಬದಲಾಗುವ ಕಾಲಾತೀತ ಸ್ಮಾರಕ. ಬೇಲೂರು ಮತ್ತು ಹಳೆಬೀಡು ಎರಡು ಹೊಯ್ಸಳ ವಾಸ್ತುಶಿಲ್ಪದ ಪ್ರತಿಮೆಗಳಾಗಿದ್ದು, ಕರ್ನಾಟಕದಲ್ಲಿ ಕೇವಲ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿವೆ. ಆದರೆ ವಿನ್ಯಾಸ, ಇತಿಹಾಸ ಮತ್ತು ಕಲಾತ್ಮಕ ಗಮನ ವಿಷಯದಲ್ಲಿ ಅವು ಪ್ರತಿಯೊಂದು ವಿಶಿಷ್ಟ ಅನುಭವವನ್ನು ನೀಡುತ್ತವೆ. ಬೇಲೂರು ವಿಷ್ಣುವಿಗೆ ಸಮರ್ಪಿತವಾದ ಚೆನ್ನಕೇಶವ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಾಲಯವು ಅದರ ಆಕರ್ಷಕ ಶಿಲ್ಪಗಳು, ವಿವರವಾದ ಕೆತ್ತನೆಗಳು ಮತ್ತು ಅದರ ಕಲಾಕೃತಿ ಸ್ತ್ರೀಲಿಂಗ ಸೌಂದರ್ಯಕ್ಕಾಗಿ ವಿಶೇಷವಾಗಿ ಸೊಗಸಾದ ನೃತ್ಯ ಕನ್ಯೆಯರು ಹೆಸರುವಾಸಿಯಾಗಿದೆ. ಬೇಲೂರಿನ ವಾಸ್ತುಶಿಲ್ಪವು ಹೆಚ್ಚು ಅಲಂಕಾರಿಕ ಮತ್ತು ನಿರೂಪಣೆಯಾಗಿದ್ದು, ಸಮ್ಮಿತಿ, ದೇವಾಲಯ, ನರ್ತಕರು ಮತ್ತು ಧಾರ್ಮಿಕ ಕತೆ ಹೇಳುವಿಕೆಗೆ ಒತ್ತು ನೀಡುತ್ತದೆ.
ಮತ್ತೊಂದೆಡೆ ಹಳೇಬೀಡು ಶಿವನಿಗೆ ಸಮರ್ಪಿತವಾದ Hoysaleswara ದೇವಾಲಯ ನೆಲೆಯಾಗಿದೆ. ಇಲ್ಲಿನ ಕೆತ್ತನೆಗಳು ಹೆಚ್ಚು ದಿಟ್ಟ ಮತ್ತು ಹೆಚ್ಚು ವಿಸ್ತಾರವಾಗಿದ್ದು, ಹೊರಗಿನ ಗೋಡೆಗಳ ಪ್ರತಿಯೊಂದು ಇಂಚಿನಲ್ಲೂ ಮಹಾಕಾವ್ಯ, ಯುದ್ಧ ದೃಶ್ಯಗಳು, ದೇವರುಗಳು, ಪ್ರಾಣಿಗಳು ಮತ್ತು ಪೌರಾಣಿಕ ಜೀವಿಗಳನ್ನು ಒಳಗೊಂಡಿದೆ. ಹಳೆಬೀಡಿನ ವಾಸ್ತುಶಿಲ್ಪವು ಹೆಚ್ಚು ಕ್ರಿಯಾತ್ಮಕ ಮತ್ತು ಶಕ್ತಿಯುತವಾಗಿದೆ. ಅವಳಿ ದೇವಾಲಯ ವಿನ್ಯಾಸವು ವಿಶಿಷ್ಟವಾದ ರಚನಾತ್ಮಕ ಅಂಶವನ್ನು ಸೇರಿಸುತ್ತದೆ. ಬೇಲೂರು ಮತ್ತು ಹಳೇಬೀಡು ಎಂಬ ಕಾಲಾತೀತ ಪಟ್ಟಣಗಳ ಮೂಲಕ ನಮ್ಮ ಪ್ರಯಾಣವು ಕೊನೆಗೊಳ್ಳುತ್ತಿದ್ದಂತೆ ನಮಗೆ ಕೇವಲ ನೆನಪುಗಳಿಗಿಂತ ಹೆಚ್ಚಿನವುಗಳು ಉಳಿದಿವೆ. ಕಲ್ಲಿನಲ್ಲಿ ಕೆತ್ತಿದ ಇತಿಹಾಸ, ಶಿಲ್ಪಕಲೆಯ ಮೂಲಕ ಹೇಳಲಾದ ಕತೆಗಳು ಮತ್ತು ಶತಮಾನಗಳೇ ನಂತರವೂ ಸ್ಫೂರ್ತಿ ನೀಡುವ ವಾಸ್ತುಶಿಲ್ಪವನ್ನು ನಾವು ನೋಡಿದ್ದೇವೆ. ಈ ಸ್ಥಳಗಳು ಸ್ಮಾರಕಗಳಿಗಿಂತ ಹೆಚ್ಚಿನವು. ಅವು ಪ್ರತಿ ಕಂಬ ಮತ್ತು ಕೆತ್ತನೆಯಲ್ಲಿ ಇನ್ನೂ ಪ್ರತಿಧ್ವನಿಸುವ ಅದ್ಭುತ ಭೂತಕಾಲದ ಜೀವಂತ ಪರಂಪರೆಗಳಾಗಿವೆ. ನೀವು ಇತಿಹಾಸ ಪ್ರೇಮಿಯಾಗಿರಲಿ, ಕಲಾ ಉತ್ಸಾಹಿಯಾಗಿರಲಿ ಅಥವಾ ಆಳವಾದದ್ದನ್ನು ಹುಡುಕುತ್ತಿರುವ ಪ್ರಯಾಣಿಕರಾಗಿರಲಿ, ಬೇಲೂರು ಮತ್ತು ಹಳೇಬೀಡು ಆತ್ಮವನ್ನು ಸ್ಪರ್ಶಿಸುವ ಅನುಭವವನ್ನು ನೀಡುತ್ತದೆ. ಈ ಮರೆಯಲಾಗದ ಸವಾರಿಯಲ್ಲಿ ನನ್ನೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಭಾರತದ ಗುಪ್ತ ಪರಂಪರೆಯ ಹೃದಯಕ್ಕೆ ಹೆಚ್ಚಿನ ಪ್ರಯಾಣಗಳಿಗಾಗಿ ಇಷ್ಟಪಡಲು, ಹಂಚಿಕೊಳ್ಳಲು ಮತ್ತು ಚಂದಾದಾರರಾಗಲು ಮರೆಯಬೇಡಿ. ಮುಂದಿನ ದೃಶ್ಯದಲ್ಲಿ ಸಿಗುತ್ತೇನೆ. ಅಲ್ಲಿಯ ತನಕ ಕುತೂಹಲದಿಂದಿರಿ ಎಂದು ಹೇಳುತ್ತಾ ನೀವು ನೋಡುತ್ತಾ ಇದ್ದೀರಾ ADITHYA'S ODYSSEY DIARIES. ಧನ್ಯವಾದಗಳು.